ನಾರಾಯಣಸ್ವಾಮಿ ಏನು ಮಾಡಲಿಲ್ಲ. SN city gold ಅಯ್ಯ ನಿನ್ನ ಮನೆ ಕಾಯಗರೇ ಅಡ್ಡ. 5 ವರ್ಷ ನಿಮ್ಮದೇ ಸರ್ಕಾರ, ನಿಮ್ಮದೇ ತಹಸೀಲ್ದಾರ್, ನಿಮ್ಮದೇ DC, double engine ಸರ್ಕಾರ. ನೀವೇ MP, ನಿಮ್ಮದೇ ಮುಖ್ಯಮಂತ್ರಿ, ನಿಮ್ಮದೇ ಕಂದಾಯ ಮಂತ್ರಿ ಅಶೋಕಣ್ಣ, ನಿಮ್ಮದೇ ಕಂದಾಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಪ್ರಸಾದ್. ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದಿದ್ರೆ ಯಾಕಣ ಕಂಡಿಲ್ಲ? ನನ್ನ ಭಾಷೆ ನಿಮ್ಮ ಮುಂದೆ ಹೇಳಬಾರ್ದು, ಅಷ್ಟು ಕೆಟ್ಟ ಭಾಷೆಯಲ್ಲಿ ಮಾತಾಡ್ತೀನಿ ನಾನು ನಿನ್ನ. ಉತ್ತರ ಕೊಟ್ಟ, ಪುರು ಮಾಡ್ದ, ನಿನ್ನ ಕೈಯಲ್ಲಿ ಆಯ್ತಾ? ಅಲ್ಲೆಲ್ಲ ಬಗಳ್ಕೊಂಡಿರ್ತೀಯ, ಯಾವ್ದೋ ಹುಚ್ಚ ಕಟ್ಬಿಟ್ರೆ ಬಂದು ಇಲ್ಲಿ ಬೊಗಳು ಹೋಗ್ತೀಯ. ಅದ್ರ ಹಿಂದೆ ಮುಂದೆ ನಾಯಕರು ಪಾಪ ನೋಡಿದೆ ಪ್ರೆಸ್ ಮೀಟಲ್ಲಿ ಆ ಸರಳ ಮನುಷ್ಯ ಹೇಳ್ತಾನೆ, ಓಕೆ ನಿನ್ನೆ 1 2 3 ಅಂತ. 1 2 3 ಅಂದ್ರೆ ಯಾವ್ದು ಗೊತ್ತಾ? ಆ ಹಂಚಾಳು ಜೋಡಿದಾರದು ಹೋಗು, ಕೆಳ ನೋಡ್ತಾರೆ ನಿನಗೆ. ಅವ್ರಿಗೆ ಹೇಳ್ತಿರಲ್ಲ, ಅವ್ರಿಗೆ ಮಾನ ಮರ್ಯಾದೆ ಬೇಕು. ಸುತ್ತ ಇಟ್ಕೊಂಡು ಹೇಳ್ತಿರಲ್ಲ, ನಿಮಗಾದ್ರೂ ಮಾನ ಮರ್ಯಾದೆ ಬೇಕು. ಕೊಡೋ ಮಾಹಿತಿ ಸರಿಯಾಗಿ ಕೊಡ್ರಿ. ನೀವೇನೋ ಸುಳ್ಳು ಸುಳ್ಳು ಹೇಳ್ತೀರಿ, ಅವನಿಗೆ ಬಾಯಿಗೆ ಬಂದ ಬಗಳು ಹೋಗ್ತಾನೆ. ಅದನ್ನ ನಾವೆಲ್ಲ ಕೂಡ ಪೇಪರ್ಗಳೆಲ್ಲ ಹಾಕ್ತೀವಿ. ನನಗೇನು ಬೇಸರ ಇಲ್ಲ. ಮಚ್ಚು ಮುನ್ಸ್ವಾಮಿ ಹೋಗೀಗ ಹುಚ್ಚು ಕಚ್ಚಿದ ಹುಚ್ಚು ಹಿಡಿಯತಕ್ಕಂಥ ಮುನ್ಸ್ವಾಮಿ ಆಗಿ ಹೋಗಿದ್ದಾನೆ. ಅಧಿಕಾರ ಹೋದ್ಮೇಲೆ ಹುಚ್ಚಿಟ್ಕೊಂಡು ಎಲ್ಲ ಕಡೆ ಬೊಗಳ್ತಾ ಇರ್ತಾನೆ. ಹುಚ್ಚು ಜಾಸ್ತಿ ಆದಾಗ ಇವ್ರು ಯಾರು ಕರೆಸ್ತಾರೆ ಇನ್ನೋರು, ಬಾ ಬಂದ್ ಬಗಳು, ನಮ್ಗೆ ಹೇಳ್ತಿಲ್ಲ ಬಂದ್ ಬಗಳು ಅಂತ. ಅವನ್ ಬರೋದು, ಬೊಗಳೋದು, ಹೋಗು, ಇಷ್ಟೇ. ಏನಾದ್ರು ಅಭಿವೃದ್ಧಿ ಆಗಿದೆಯಾ? ಒಳ್ಳೇದಾಗಿದೆಯಾ? ಒಳ್ಳೆ ಕೆಲಸ ಮಾಡಿದಾನ? ಒಂದು ಚಂಬು ನೀರು ಕೊಟ್ಟಿದ್ದಾರೆ 5 ವರ್ಷದಲ್ಲಿ, ಅದನ್ಯಾರು ಕೇಳಲ್ಲ. ಬರೀ ಟಾರ್ಗೆಟ್ SN Narayanaswamyನೇ. ಅವ್ರಿಗೆ SN Narayanaswamy ಕೊಟ್ಟರೆ ಭಯ ಅಂತಾರ. ಯಾಕಪ್ಪ ಭಯ? ಏನೋ 5 ಕಾಲಡಿ 50 kg 2 chapati, ನನ್ಗೆ ಭಯ ನಿಮ್ಗೆ? ಹಾಗೆ ಇವತ್ತು ರಂಗಣ್ಣ ಹೇಳ್ತಾ ಇದ್ರು, ಗವರ್ನರ್ ಹೇಳ್ತಾ ಇದ್ರು, ಪಕ್ಷಕ್ಕೆ ಬರೋರನ್ನ ಯಾವ ಬೇಡ ಅಂತ ಹೇಳೋದಿಲ್ಲ. ಚಂದ್ರರೆಡ್ಡಿವರು 25 ವರ್ಷಗಳ ಜೊತೆಗೆ ಆತ್ಮೀಯ ಇದ್ದಂಥವ್ರು. ಈ ಹುಚ್ಚಿನ ಮಾತು ಕೇಳಿ, ಒಂದಿಬ್ಬರು ಮಾತು ಕೇಳಿ ಪಾಪ ಇವತ್ತು ಅದು ನಮ್ಮ ಈ ನಿಗಮದ ಅಧ್ಯಕ್ಷ ಆಗಿರ್ತದೆ. ಇಲ್ಲೇ ಇದ್ದಿದ್ರೆ ಸೀನಿಯಾರಿಟಿ ಇತ್ತು, ಆ ಪಕ್ಷಕ್ಕೆ ಹೋದ. ಅಲ್ಲಿ ಹಾಗಿಲ್ಲ, ಮತ್ತೆ ಕಾಂಗ್ರೆಸ್ ಬರ್ತಾನೆ. ಈ ತಿಂಗಳಲ್ಲಿ ಒಂದು ಸಮಾವೇಶ ಮಾಡಿ JDS BJP ಪಕ್ಷದವರೆಲ್ಲರನ್ನೂ ಕೂಡ ಇವತ್ತು ನಾವು ಸೇರ್ಪಡೆ ಮಾಡ್ಕೊಳ್ತೇವೆ.
ಹಂಗಾಗಿ ಪಕ್ಷಕ್ಕೆ ಯಾರು ಬಂದರೂ ಬೇಡ ಅಂತ ಹೇಳೋದಿಲ್ಲ. One bus coming, one bus going, all bus running. ಅಲ್ಲ ಮಕ್ಕಳ, ಎಸ್ ಎಂದು ಸ್ವರ್ಣ ಟ್ರೈನ್ ಇದ್ದಂಗೆ KGF ಬಿಟ್ಟರೆ ಬೆಂಗಳೂರಿಗೆ ಹೋಗ್ತಾ ಇರ್ತದೆ. ಕೆಲವರು ಹತ್ತದೆ, ಕೆಲವರು ಇಳೀತಾರೆ, ಕೆಲವರು ಹತ್ತದೆ, ಕೆಲವರು ಇಳೀತಾರೆ. ಟ್ರೈನ್ ನಿಲ್ಲುತ್ತಾ? ಬೆಂಗಳೂರು ಸೇರೇ ಸೇರುತ್ತೆ.